Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಇವತ್ತೇನು ಸ್ಪೆಷಲ್ ಅಂತಂದರೆ ನನ್ನ ಹಸ್ಬೆಂಡ್ ಬರ್ತಡೇ. ಗಿಡನ ಖಾಲಿ ಮಾಡಿ.
ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತು ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತೇನು ಸ್ಪೆಷಲ್ ಅಂತಂದರೆ ನನ್ನ ಹಸ್ಬೆಂಡ್ ಬರ್ತಡೇ. ಹಾಗಾಗಿ ಅವರಿಗೋಸ್ಕರ ರಾಗಿ ಗಿಣ್ಣ ಮಾಡಿದ್ದೆ. ಅದನ್ನೇ ಕೇಕ್ ಥರ ಕಟ್ ಮಾಡಿಸಿದ್ದೆ. ಇದ್ರದ್ದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ರಾಗಿ ಗಿಣ್ಣ ಯಾವ ರೀತಿಯಾಗಿ ಮಾಡೋದು ಅಂತ. ಹಾಗಾಗಿ ಇದರಲ್ಲಿ ರೆಸಿಪಿ ಯಾವುದನ್ನು ತೋರಿಸ್ತಾ ಇಲ್ಲ. ಇವತ್ತು ಬೆಳಗ್ಗೆ ತಿಂಡಿಗೆ ಬಿಸಿಬೇಳೆ ಬಾತ್ ಮಾಡಿದ್ದೆ. ತಿಂಡಿ ಎಲ್ಲ ಮುಗಿಸ್ಕೊಂಡು ಇವತ್ತು ನಾನು, ಲಡ್ಡು ಮತ್ತು ನನ್ನ ಹಸ್ಬೆಂಡ್ ಮೂರು ಜನ ಕೂಡ ಬೆಟ್ಟಕ್ಕೆ ಹೊರಡ್ತಾ ಇದ್ದೀವಿ. ಇವಾಗೊಂದು ವಿಡಿಯೋ ಪ್ಲೇ ಮಾಡ್ತೀನಿ ನೋಡಿ.
ಜಾಯ ನಮಃ. ಓಂ ಗಂ ಗಣೇಶಾಯ ನಮಃ. ಓಂ ಗಂ ಗಣೇಶಾಯ ನಮಃ. ಓಂ ಗಂ ಗಣೇಶಾಯ ನಮಃ.
ಅದು ವಿಡಿಯೋ ಮಾಡಬೇಕು ಅಂತ ಮಾಡಿದ್ದಲ್ಲ, ನನ್ನ ಮಗಳು ಗಣಪತಿ ಧ್ಯಾನ ಮಾಡ್ತಾ ಕೂತಿದ್ದಾಳೆ. ನೋಡಿದ ತಕ್ಷಣ ಖುಷಿ ಆಯಿತು. ಹಾಗಾಗಿ ವಿಡಿಯೋ ಮಾಡಿಕೊಂಡೆ. ಅವಳನ್ನು ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಅವಳಿಗೆ ಗೊತ್ತಾಯಿತು ಅಂತ ಅನಿಸುತ್ತೆ, ಬೇಗನೆ ಎದ್ಬಿಟ್ಲು. ಅಲ್ಲಿಂದ ತಿಂಡಿ ಎಲ್ಲ ಮುಗಿಸ್ಕೊಂಡ್ವಿ. ಇವಾಗ ಬೆಟ್ಟಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಮ್ಮೂರ ಹತ್ರನೇ ಒಂದು ಕೆರೆ ತುಂಬಿ ಕೋಡಿ ಬಿದ್ದಿತ್ತು. ಎಷ್ಟು ಚೆನ್ನಾಗಿ ನೀರು ಹೋಗ್ತಾಯಿತ್ತು. ಅಲ್ಲೇ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ ಅನ್ನಿಸ್ತಾ ಇತ್ತು. ಆದರೆ ಬೆಟ್ಟಕ್ಕೆ ಹೊರಟಿದ್ವಿ. ಹಾಗಾಗಿ ಇನ್ನೊಂದು ದಿನ ಬಂದ್ರಾಗುತ್ತೆ ಅಂತ ಅಂದ್ಕೊಂಡು ನಾವು ಮೂರು ಜನ ಹೋಗ್ತಾ ಇದ್ದೀವಿ. ನಿತ್ಯ ಬಂದಿದ್ದಿದ್ರೆ ಚೆನ್ನಾಗಿರೋದು. ಇವತ್ತು ಸ್ಕೂಲ್ ಇತ್ತು, ಹಾಗಾಗಿ ನಾವೇ ಮೂರು ಜನ ಹೋಗ್ತಾ ಇದ್ವಿ. ಸಿಕ್ಕಾಪಟ್ಟೆ ಗಾಳಿ ಇತ್ತು, ಕೂದಲೆಲ್ಲ ಹಾರಾಡುತ್ತೆ ಅಂತ ವೇಲ್ ಹೊಚ್ಕೊಂಡು ಹೋಗ್ತಾ ಇದ್ದೆ. ಇಲ್ಲಿಂದ ಬೆಟ್ಟಕ್ಕೆ ನಮ್ಮೂರಿಂದ 1 ಅವರ್ ಜರ್ನಿ ಆಗುತ್ತೆ. ತುಂಬ ಜನ ನಾವು ಬೆಟ್ಟಕ್ಕೆ ಹೋದಾಗ ವೀಡಿಯೋ ಹಾಕಿದಾಗ ನಾವು ಹೋಗಿದ್ದು ಅಂತ ಕಮೆಂಟಲ್ಲಿ ತಿಳಿಸಿರ್ತಾರೆ. ಅರಸೀಕೆರೆ ಹತ್ರ ಇರೋದು ಸಿದ್ರು ಬೆಟ್ಟ ಅಂತ ಎಲ್ರಿಗೂ ನಮ್ಮ ಸುತ್ತಮುತ್ತ ಇರೋರಿಗೆ ಗೊತ್ತಿರುತ್ತೆ, ಎಲ್ಲರೂ ಕೂಡ ಹೋಗ್ತಾ ಇರ್ತಾರೆ. ಯಾರಾದರೂ ದೂರದ ವೀವರ್ಸ್ ಇದ್ದರೆ ಅವ್ರಿಗೆ ಗೊತ್ತಿರಲ್ಲ ಅಂತ ಅಡ್ರೆಸ್ ಹೇಳ್ತಾ ಇದ್ದೀನಿ. ಮುಂದಿನಿಂದ ಹೋದರೆ ಪೌರ್ಣಮಿ ದಿನ ಕಡಿಮೆ ಅಂತಂದರೆ ಒಂದು 3 ಗಂಟೆನಾದ್ರೂ ಬೇಕು ಬೆಟ್ಟ ಹತ್ತೋದಕ್ಕೆ, ಅಷ್ಟು ಜನ ಇರ್ತಾರೆ. ಹಿಂದ್ಗಡೆಯಿಂದ ಒಂದು ದಾರಿ ಇದೆ, ಅಷ್ಟೊಂದು ಮೆಟ್ಲಿಕ್ಕೆ ಎಲ್ಲ ಇಲ್ಲ, ಅಂದರೆ ವಯಸ್ಸಾದವರೆಲ್ಲ ಹತ್ತಕ್ಕಾಗೋದಿಲ್ಲ ಇಲ್ಲಿ, ಆ ಥರ ಇದೆ ಜಾಗ. ಇಲ್ಲಿ ಸ್ವಲ್ಪ ಕಡಿಮೆ ಇರ್ತಾರೆ, ಹಾಗಾಗಿ ಅಲ್ಲೋದ್ರೆ ಲೇಟ್ ಆಗುತ್ತೆ. ಇಲ್ಲೇ ಹೋಗೋಣ ಬೇಗ ಆಗುತ್ತೆ ಅಂತ ಅಂದ್ಕೊಂಡು ಇಲ್ಲೇ ಬೆಟ್ಟ ಹತ್ತುತ್ತಾ ಇದ್ವಿ. ಹೇಳ್ಬೇಕಂತಂದರೆ ಇಲ್ಲಿ ಹತ್ತೋ ಅಷ್ಟರಲ್ಲಿ ನನಗೇನೆ ಸುಸ್ತಾಗ್ತಾ ಇತ್ತು. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಕೂತ್ಕೊಂಡು ಹೋಗ್ತಾ ಇದ್ದೆ. ಆದರೆ ನನ್ನ ಲಡ್ಡು ಮರಿ ಎಷ್ಟು ಎನರ್ಜಿ ಇತ್ತು ಅಂತ ಅಂದರೆ, ಒಂದು ಸಲನೂ ಎತ್ಕೊಂಡ್ರೂ ಬೇಡ, ಇಳಿಸಿ ನಾನು ನಡ್ಕೊಂಡು ಬರ್ತೀನಿ ಅಂತ ನಡ್ಕೊಂಡು ಬರ್ತಾಯಿದ್ಲು. ಇಡೀ ಬೆಟ್ಟ ಅವಳೇ ಹತ್ತಿ ಇಳ್ದಿದ್ದಾಳೆ. ಅವರಪ್ಪ ಒಂದು ಸ್ವಲ್ಪ ದೂರ ಎತ್ಕೊಳ್ತೀನಿ ಅಂತಂದ್ರೂ ಬೇಡ ಬೇಡಪ್ಪ ಇಳಿಸು, ನಾನೇ ನಡೀತೀನಿ, ಎತ್ಕೊಳ್ಳೋದು ಬೇಡ ಅಂತ ಹೇಳಿ ನಡ್ಕೊಂಡು ಬಂದಿದ್ದಾಳೆ. ನನಗೇನೆ ಆಶ್ಚರ್ಯ ಆಗ್ತಾಯಿತ್ತು, ನನಗೇನೆ ಸುಸ್ತಾಗ್ತದೆ, ನನ್ನ ಬಂಗಾರಿ ನಡೀತಾ ಇದ್ದಾಳಲ್ಲ ಅಂತ. ನಾನೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ಕುತ್ಕೊಂಡು ಎದ್ದು ಹೋಗ್ತಾ ಇದ್ದೆ. ಒಂದೆರಡು ಹತ್ರ ನೀರು ಕೂಡ ಕುಡಿದೆ, ಅಷ್ಟು ಸುಸ್ತಾಗುತ್ತೆ ಇಲ್ಲಿ. ಅಂದರೆ ಸ್ವಲ್ಪ ಹತ್ತೋದು ಕಷ್ಟ ಇಲ್ಲಿ. ಮುಂದ್ಗಡೆ ಆದರೆ ನೆರಳಿರುತ್ತೆ, ಅಲ್ಲಿ ಹತ್ತೋದು ಈಸಿ ಆಗುತ್ತೆ. ಇಲ್ಲಿ ಒಂದು ಹಾಫ್ ಆನ್ ಅವರ್ಗೆ ಹತ್ಬೋದು. ಅಲ್ಲಿ 3 ಗಂಟೆ ಟೈಮ್ ಬೇಕಾದರೆ ಇಲ್ಲಿ ಅರ್ಧ ಗಂಟೆಗೇ ಹತ್ಬೋದು. ಜನ ಕೂಡ ಕಡಿಮೆ ಇರ್ತಾರೆ, ಕ್ಯೂ ಇರೋದಿಲ್ಲ, ಹಾಗೆ ಜಾಗ ಕೂಡ ಬೇಗನೆ ಹತ್ಬಹುದು. ಹಾಗಾಗಿ ಈ ಜಾಗದಲ್ಲಿಂದ ಹೋಗಿದ್ವಿ. ಇವತ್ತು ಸಿಕ್ಕಾಪಟ್ಟೆ ಖುಷಿ ಆಗ್ತಾಯಿತ್ತು. ನನಗೊಂಥರ ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಇವತ್ತು ನನ್ನ ಹಸ್ಬೆಂಡ್ ಬರ್ತಡೇ, ನನ್ನ ಬರ್ತಡೇ, ನನ್ನ ಮಕ್ಕಳು ಬರ್ತಡೇ ಬಂದಾಗ ನನಗೆ ಎಷ್ಟು ಖುಷಿ ಆಗುತ್ತೆ, ಅದಕ್ಕಿಂತನೂ ಸ್ವಲ್ಪ ಜಾಸ್ತಿನೇ ಖುಷಿ ಆಗುತ್ತೆ ಅಂತ ಹೇಳ್ಬೋದು. ಯಾವುದೇ ರಿಲೇಷನ್ಶಿಪ್ಪಲ್ಲಿ ಪರ್ಫೆಕ್ಟ್ ಅನ್ನೋದಿರೋದಿಲ್ಲ, ಅವ್ರಿಗೆ ಹೇಗೆ ಬೇಕೋ ಅದನ್ನು ಹಾಗೆ ಹೊಂದ್ಕೊಂಡು ಹೋಗೋದೇ ಜೀವನ ಅಂತ ನನಗನ್ಸುತ್ತೆ. ನಮ್ಮ ಮದುವೆ ಆಗಿ 11 ವರ್ಷ ಕಂಪ್ಲೀಟ್ ಆಗುತ್ತೆ ನೆಕ್ಸ್ಟು ಏಪ್ರಿಲ್ ಬಂದರೆ. ಇವಾಗ 10.5 ವರ್ಷ, 11 ವರ್ಷ, ಒಂದು ಮತ್ತೆ ಮುಂಚೆ 1 ವರ್ಷ, 12 ವರ್ಷ. ಅಂದರೆ ನಾನು ಚಿಕ್ಕವರಿದ್ದಾಗಿಂದನೂ ಇವ್ರಿಗೆ ಗೊತ್ತು, ನನಗೆ ಗೊತ್ತೇ ಇಲ್ಲ ಅಂತ ಹೇಳೋದಿಲ್ಲ. ನಮ್ಮ ರಿಲೇಟಿವ್ಸ್ ಆಗಿರೋದ್ರಿಂದ ಚಿಕ್ಕದ್ರಿಂದನೂ ನೋಡಿದ್ದೆ. ಆದರೆ ಜಸ್ಟ್ ಒಂದು ಪರಿಚಯ ಅಷ್ಟೇ. ಆದರೆ 12 ವರ್ಷ, ಈ 12 ವರ್ಷ ಏನಿದೆ ನನ್ನ ಲೈಫಿನ ಒಳ್ಳೆ ದಿನಗಳನ್ನು ನಾನು ನೋಡಿದ್ದೀನಿ, ಕೆಟ್ಟ ದಿನಗಳನ್ನು ನಾನು ನೋಡಿದ್ದೀನಿ. ಮುಂಚೆ ಎಲ್ಲ ಪರಿಚಿತ ವ್ಯಕ್ತಿ ಇವಾಗ ನನ್ನ ಜೀವನ ಮತ್ತು ನನ್ನ ಜೀವ ಎರಡೂ ಕೂಡ ಇವರೇ ಆಗಿದ್ದಾರೆ. ತುಂಬ ಖುಷಿಯಾಗಿದ್ದೀನಿ. ಖುಷಿ ಕೊಟ್ಟಿರೋದು ಇವರು. ಅವರಿಗೋಸ್ಕರ ನಾನು ತುಂಬ ಬದಲಾಗಿದ್ದೀನಿ, ನನಗೋಸ್ಕರನೂ ಕೂಡ ಅವ್ರು ತುಂಬ ಬದಲಾಗಿದ್ದಾರೆ. ಬದಲಾಗಬೇಕು ಅಂದರೆ ನಮ್ಮ ತನವನ್ನು ನಾವು ಬಿಟ್ಟು ಬದಲಾಗುವಷ್ಟು ಬದಲಾಗಬಾರ್ದು. ನಮ್ಗೆ ಎಷ್ಟು ಬೇಕೋ ಅಷ್ಟು ನಾವು ಬದಲಾಗಬೇಕು. ಆ ಬದಲಾವಣೆ ಖುಷಿ ಕೂಡ ಕೊಡುತ್ತೆ. ನನಗೋಸ್ಕರ ತುಂಬ ಬದಲಾಗಿದ್ದಾರೆ. ಏನು ಹೇಳಬೇಕು ಅಂತ ಗೊತ್ತಿಲ್ಲ. ಅಂದರೆ ಇವಾಗ ಕೆಲವ್ರಿಗೆ ಹೇಗೆ ಅಂತ ಅಂದರೆ ಡೈರೆಕ್ಟಾಗಿ ಸತ್ಯ ಹೇಳೋರು ಕಂಡ್ರೆ ಆಗೋದಿಲ್ವಂತೆ. ಅಂದರೆ ಇವಾಗ ಸರಿ ಅನ್ನೋದ ಸರಿ ಅಂತಲೇ ಹೇಳ್ತಾರೆ, ತಪ್ಪು ಅನ್ನೋದನ್ನು ತಪ್ಪು ಅಂತಲೇ ಹೇಳ್ತಾರೆ. ತುಂಬ ಧೈರ್ಯವಾಗಿರುವಂತಹ ವ್ಯಕ್ತಿ ಅಂತ ಹೇಳ್ಬೋದು ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡೋದಾದರೆ. ಏನೋ ಗೊತ್ತಿಲ್ಲ, ಈ 12 ವರ್ಷದಲ್ಲಿ ತುಂಬ ನೋಡಿದ್ದೀನಿ. ತುಂಬ ಸ್ಟ್ರೈಟ್ ಫಾರ್ವರ್ಡ್ ವ್ಯಕ್ತಿ ಅಂತಲೇ ಹೇಳ್ಬಹುದು. ಸರಿನ ಸರಿ ಅಂತಲೇ ಹೇಳ್ತಾರೆ, ತಪ್ಪುನ ತಪ್ಪು ಅಂತಲೇ ಹೇಳ್ತಾರೆ. ಅದು ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ. ಬಣ್ಣ ಹಚ್ಚಿ ಇವ್ರಿಗೆ ಮಾತಾಡೋದಕ್ಕೆ ಬರೋದಿಲ್ಲ. ಆ ಥರ ವ್ಯಕ್ತಿನೂ ಇವರಲ್ಲ. ಯಾರಿಗೂ ಕೆಟ್ಟದ್ದು ಮಾಡಬೇಕು ಅನ್ನೋದು ಇವರಿಗಿಲ್ಲ. ಇವ್ರಿಗೆ ಯಾರಾದ್ರೂ ಕೆಟ್ಟದ್ದು ಮಾಡೋಕ್ಕೆ ಬಂದರೆ ಖಂಡಿತವಾಗಿಯೂ ಅವ್ರು ಸುಮ್ಮನಿರೋದಿಲ್ಲ. ನಂಗೆ ತುಂಬ ಸಲ ನನಗೆ ವೀಕ್ ಅಂತ ಫೀಲ್ ಆಗ್ತಾಯಿದೆ, ನನಗೊಂಥರ ಅನ್ನಿಸ್ತಾ ಇದೆ ಅಂತ ಅಂದಾಗ ಇವ್ರಿಗೆ ಏನಾದ್ರೂ ಹಂಗಂತ ಹೇಳಿದರೆ, ಅಂದರೆ ನನ್ನ ಹಸ್ಬೆಂಡ್ಗೆ ಆ ಥರ ಹೇಳಿದರೆ ಒಂದು 10 ನಿಮಿಷ ಅವ್ರ ನನ್ನ ಜೊತೆ ಮಾತಾಡ್ತಾರೆ. ತುಂಬ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ. ಅಂದರೆ ಎಷ್ಟೇ ಕಷ್ಟ ಬಂದ್ರೂ ಯಾವ ಥರ ಎದುರಿಸ್ಬೇಕು, ಒಂದು ಗುರುಗಳು ಯಾವ ಥರ ಹೇಳ್ತಾರೆ ಆ ಥರ ನನಗೆ ಹೇಳ್ತಾರೆ. ತುಂಬ ಪಾಸಿಟಿವ್ ಆಗಿ ಫೀಲ್ ಆಗುತ್ತೆ. ಅಂದರೆ ಕಷ್ಟ ಬಂದಾಗ ಯಾವ ಥರ ಅದನ್ನು ಫೇಸ್ ಮಾಡಬೇಕು, ಯಾವ ಥರ ಎದುರುಬಾರ್ದು, ಯಾವ ಥರ ಜೀವನದಲ್ಲಿ ಇರಬೇಕು, ಯಾವ ಥರ ಬದುಕಬೇಕು, ಆ ಥರ ತುಂಬ ಅಂತಂದರೆ ತುಂಬ ಪಾಸಿಟಿವ್ ಆಗಿ ಮಾತಾಡ್ತಾರೆ. ಎಷ್ಟೇ ಕಷ್ಟ ಬಂದ್ರೂ ಪರವಾಗಿಲ್ಲಪ್ಪ, ಇಂಥ ಒಬ್ಬ ವ್ಯಕ್ತಿ ನಮ್ಮ ಜೊತೆಗಿದ್ದರೆ ಆ ಕಷ್ಟದಿಂದ ದೂರ ಆಗ್ಬೋದು ಅಂತ ನನಗನ್ಸುತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಈ ನನ್ನ ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿ 2 ವರ್ಷ ಆಯಿತು.
ಅಷ್ಟು ನನ್ನ ಹಸ್ಬೆಂಡ್ ಬಗ್ಗೆ ಮಾತಾಡಿಲ್ಲ. ಕೇಳ್ತಾ ಇರ್ತೀರ ನಿಮ್ಮ ಹಸ್ಬೆಂಡ್ ಬಗ್ಗೆ ಹೇಳಿ ಹೇಳಿ ಅಂತ. ಇವತ್ತು ಬರ್ತಡೇ ದಿನ, ಹಾಗಾಗಿ ಅವ್ರ ಬಗ್ಗೆ ಮಾತಾಡೋಣ ಅಂತ ಸಿದ್ರು ಬೆಟ್ಟಕ್ಕೆ ಹೋಗಿದ್ವಿ. ದೇವ್ರ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯಿತು. ತುಂಬ ಒಳ್ಳೆಯ ವ್ಯಕ್ತಿ. ಅದೇ ಹೇಳಿದ್ನಲ್ಲ, ಡೈರೆಕ್ಟಾಗಿ ಸ್ಟ್ರೈಟ್ ಫಾರ್ವರ್ಡಾಗಿ ಡೈರೆಕ್ಟಾಗಿ ಇದನ್ನು ಸತ್ಯ ಅಂತ ಹೇಳಿದರೆ ತುಂಬ ಜನಕ್ಕೆ ಇಷ್ಟ ಆಗೋದಿಲ್ಲ. ಆ ಥರ ವ್ಯಕ್ತಿ. ನನಗೆ ತುಂಬಾ ಇವ್ರ ಬಗ್ಗೆ ಹೆಮ್ಮೆ ಇದೆ, ತುಂಬ ಗೌರವ ಕೂಡ ಇದೆ, ತುಂಬ ಪ್ರೀತಿ ಇದೆ. ನನ್ನ ಜೀವ, ನನ್ನ ಜೀವನ ಎರಡೂ ಕೂಡ ಇವರೇ. ಅವ್ರಿಗೆ ಕ್ಯಾಮ್ರಾ ಮುಂದೆ ಬರೋದು ಅಷ್ಟು ಇಷ್ಟ ಆಗೋದಿಲ್ಲ, ಹಾಗಾಗಿ ಅವ್ರನ್ನ ಜಾಸ್ತಿ ವೀಡಿಯೋ ನಾನು ಏನೂ ಮಾಡೋದಿಲ್ಲ. ಇವತ್ತು ಬರ್ತಡೇ ಅಂತ ಸ್ವಲ್ಪ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ನನ್ನ ಮಕ್ಕಳನ್ನ ತುಂಬ ಚೆನ್ನಾಗಿ ಸಾಕ್ತಾರೆ, ನೋಡ್ಕೊಳ್ತಾರೆ, ನೋಡ್ಕೊಳ್ತಾ ಇದ್ದಾರೆ. ಹೇಗೆ ಅಂತ ಅಂದರೆ, ಒಂದು ತಂದೆ ಒಂದು ಮಗುಗೋಸ್ಕರ ಎಷ್ಟು ತ್ಯಾಗ ಮಾಡ್ಬೋದು ಅಷ್ಟನ್ನು ಕೂಡ ಮಾಡ್ತಾರೆ. ನನಗೇನಿಲ್ಲ ಅಂದ್ರೂ ಪರವಾಗಿಲ್ಲ, ನನ್ನ ಮಕ್ಕಳು ಚೆನ್ನಾಗಿರಲಿ ಅಂತಲೇ ಎಲ್ಲ ತಂದೆ ತಾಯಿನೂ ಅದೇ ಥರನೇ ಯೋಚನೆ ಮಾಡೋದು. ನನ್ನ ಗಂಡನೂ ಅದೇ ಥರ, ನನಗೇನೇ ಕಷ್ಟ ಬಂದ್ರೂ ಪರವಾಗಿಲ್ಲ, ನನ್ನ ಮಕ್ಳಿಗೆ ಬರಬಾರ್ದು ಅಂತ ಯೋಚನೆ ಮಾಡ್ತಾರೆ. ಹಾಗಂತ ಯಾರಿಗೂ ಕೆಟ್ಟದ್ದು ಬಯಸಬೇಕು ಅಂತಿಲ್ಲ, ಒಬ್ರಿಗೂ ಕೆಟ್ಟದಾಗಲಿ ಅಂತ ಅವ್ರು ಹೇಳಿರೋದೇ ನನಗೆ ಗೊತ್ತಿಲ್ಲ. ನಾನು ಎಷ್ಟು ನನ್ನ ರಾಘವೇಂದ್ರ ಸ್ವಾಮಿನ ನಂಬ್ತೀನಿ, ಪೂಜೆ ಮಾಡ್ತೀನಿ, ಎಷ್ಟು ಮಾತಿಗೂ ನಾನು ರಾಯರೇ ಅಂತ ಕರಿತೀನಿ, ಅದೇ ಥರ ಅವರು ಮಂಜುನಾಥ ಸ್ವಾಮಿಯನ್ನು ಪೂಜೆ ಮಾಡಿಕೊಂಡು ಪೂಜೆ ಮಾಡ್ತಾ ಇದ್ದಾರೆ. ಅವ್ರು ನಂಬಿರೋದಷ್ಟೇ, ಧರ್ಮವಾಗಿ ನಾವಿದ್ದರೆ, ಸತ್ಯವಾಗಿ ನಾವಿದ್ದರೆ ದೇವ್ರು ಕಾಪಾಡ್ತಾರೆ ಅಂತ. ದೇವರು ಇದ್ದಾರೆ, ಒಳ್ಳೇದು ಮಾಡೇ ಮಾಡ್ತಾರೆ. ಎಲ್ಲರ ಜೀವನದಲ್ಲೂ ಅಪ್ಸ್ ಆ್ಯಂಡ್ ಡೌನ್ ಬಂದೇ ಬರುತ್ತೆ. ಎಲ್ಲರೂ ಒಂದೇ ಥರ ಯಾವಾಗಲೂ ಒಂದೇ ಥರ ಇರೋದಕ್ಕಾಗೋದಿಲ್ಲ. ಹಾಗಂತ ಕಷ್ಟ ಬಂತು ಅಂತಂದರೆ ಅದನ್ನು ಹಿಂಜರಿಯೋದೆಲ್ಲ, ಅದನ್ನು ಯಾವ ಥರ ಫೇಸ್ ಮಾಡಬೇಕು ಅಂತಲೂ ತುಂಬ ಚೆನ್ನಾಗಿ ಗೊತ್ತು. ನನಗೆ ವಯಸ್ಸು ಏಜು ಚಿಕ್ಕದಾಗಿರ್ಬೋದು, ಆದರೆ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ಯಾರು ಯಾವ ಥರ ಅನ್ನೋದು ತುಂಬ ಚೆನ್ನಾಗಿ ಅರ್ಥ ಆಗಿದೆ. ಲೈಫಲ್ಲಿ ತುಂಬ ನೋಡಿಬಿಟ್ಟಿದ್ದೀನಿ ಅಂತ ಅನ್ನಿಸ್ತಾ ಇರುತ್ತೆ ಕೆಲವೊಮ್ಮೆ. ಖುಷಿನೂ ನೋಡಿದ್ದೀನಿ, ದುಃಖನೂ ನೋಡಿದ್ದೀನಿ. ಎರಡು ಬಂದಾಗ ಜನ ಹೇಗಿರ್ತಾರೆ ಅನ್ನೋದನ್ನು ನೋಡಿದ್ದೀನಿ. ನನಗನ್ಸೋದು ದುಡ್ಡಿಗೆ ಬೆಲೆ ಕೊಡೋದಕ್ಕಿಂತ ವ್ಯಕ್ತಿಗೆ, ವ್ಯಕ್ತಿತ್ವಕ್ಕೆ ಬೆಲೆ ಕೊಡಬೇಕು ಅಂತ. ದುಡ್ಡು ಇವತ್ತಿರುತ್ತೆ, ನಾಳೆ ಇರೋದಿಲ್ಲ. ಹಾಗಾಗಿ ಎಂಥದೇ ಟೈಮ್ ಬರಲಿ, ಅದನ್ನು ಯಾವ ರೀತಿಯಾಗಿ ಫೇಸ್ ಮಾಡಬೇಕು ಅಂತ ಹೇಳ್ಕೊಟ್ಟವರು ನನ್ನ ಹಸ್ಬೆಂಡು. ನಂಗೆ ತುಂಬಾ ಅವ್ರ ಬಗ್ಗೆ ಗೌರವ ಇದೆ. ನಾನು ಮುಂಚೆನೇ ಹೇಳಿದೆ, ತುಂಬ ಪ್ರೀತಿ ಕೂಡ ಇದೆ, ತುಂಬ ಗೌರವ ಕೂಡ ಇದೆ. ಹಾಗಾಗಿ ಯಾವ ಥರ ಜೀವನ ನಡೆಸಬೇಕು ಅಂತ ಹೇಳ್ಕೊಟ್ಟಿದ್ದಾರೆ. ನನ್ನ ಅಪ್ಪ ಅಮ್ಮ ನನ್ನ ಲೈಫಲ್ಲಿ ಎಷ್ಟು ಇಂಪಾರ್ಟೆಂಟ್, ನನ್ನ ಹಸ್ಬೆಂಡ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಅವರು ಯಾವ ಥರ ಕಷ್ಟ ಇಲ್ದಲೇ ಬೆಳೆಸಿದ್ರು, ಇವರು ಕಷ್ಟ ಬಂದಾಗ ಯಾವ ರೀತಿಯಾಗಿ ಎದುರಿಸ್ಬೇಕು ಅನ್ನೋದನ್ನು ಹೇಳ್ಕೊಟ್ಟಿದ್ದಾರೆ. ಯಾವಾಗಲೂ ಪಾಸಿಟಿವಾಗಿ ಥಿಂಕ್ ಮಾಡಬೇಕು ಅಂತ ಇವರು ನೋಡಿದ್ರೇ ಅನಿಸುತ್ತೆ ನನಗೆ, ಎಷ್ಟು ಪಾಸಿಟಿವಾಗಿ ಮಾತಾಡ್ತಾರೆ ಅಂತ. ಲೈಫಲ್ಲಿ ಎಷ್ಟೇ ಕಷ್ಟ ಬರಲಿ, ಯಾವುದೇ ದಿನಗಳು ಬರಲಿ, ಇಂಥ ಒಬ್ಬ ವ್ಯಕ್ತಿ ಇದ್ದರೆ ಲೈಫ್ ಲಾಂಗ್ ಖುಷಿಯಾಗಿರ್ಬೋದು. ಯಾಕೋ ಗೊತ್ತಿಲ್ಲ, ಅವ್ರ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು, ಹೇಳ್ದೆ ಅಷ್ಟೇ.
Hi friends, good morning, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆ ಬೆಟ್ಟಕ್ಕೆ ಹೋಗಿದ್ವಿ. ಬೆಳಗ್ಗೆಯಿಂದ ಕ್ಯಾಮ್ರಾ ಮುಂದೆ ಬಂದು ಮಾತಾಡೋದಕ್ಕಾಗಿರಲಿಲ್ಲ. ಇವತ್ತೇನು ಸ್ಪೆಷಲ್ ಅಂತಂದರೆ ನನ್ನ ಹಸ್ಬೆಂಡ್ ಬರ್ತಡೆ. ಆ ವ್ಲಾಗಲ್ಲಿ ವೀಡಿಯೋ ಸ್ವಲ್ಪ ಸ್ವಲ್ಪ ಅವ್ರದ್ದು ಮಾಡ್ಕೊಂಡಿದ್ದೀನಿ.
ಅವ್ರು ಅಷ್ಟೊಂದು ಕ್ಯಾಮ್ರಾ ಮುಂದೆ ಬರೋದಿಲ್ಲ, ಹಾಗಾಗಿ ಜಾಸ್ತಿ ಏನು ಅವ್ರದ್ದನ್ನು ವೀಡಿಯೋ ಮಾಡಿಲ್ಲ. ಸ್ವಲ್ಪ ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸನ್ನು ತೊಗೊಂಡಿದ್ದೀನಿ ಅಷ್ಟೇ. ಹಾಗೆ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಹಾಗಾಗಿ ಬೆಟ್ಟಕ್ಕೆ ಹೋಗಿ ಬರೋ ಅಷ್ಟರಲ್ಲೇ ಸಾಕು ಅಂತ ಅನ್ನಿಸ್ತು. ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಈಗ ನಮ್ಮ ದೊಡ್ಡಮ್ಮಂದು ಸ್ವಲ್ಪ TV ಏನೋ ಪ್ರಾಬ್ಲಮ್ ಆಗಿತ್ತು ಅಂತ ರಿಪೇರಿ ಕೊಟ್ಟಿದ್ವಿ. ಹಾಗೆ ಮೂಗ್ನದ್ ಕೂಡ ಹಾಕ್ಸಿರ್ಲಿಲ್ಲ, ಅದನ್ನು ಹಾಕಿಸ್ಕೊಂಡು TV ತೊಗೊಂಡು ದೊಡ್ಡಮ್ಮನ ಮನೆಗೆ ಹೋಗಿ ಕೊಟ್ಟು ಬರೋಣ ಅಂತ ಇವಾಗ ಹೊರಟಿದ್ದೀವಿ. ನನ್ನ ಹಸ್ಬೆಂಡಿಗೆ ತೋಟಕ್ಕೆ ಹೋಗಿದ್ದಾರೆ ಹಸು ಕಟ್ಟು ಬರೋದಕ್ಕೆ ಅಂತ. ಮಧ್ಯಾಹ್ನ ಆಯ್ತಲ್ಲ, ಮತ್ತೆ ಮೇವಿ ಕಟ್ಟೋ ಟೈಮ್ ಆಯಿತು, ಹಾಗಾಗಿ ಹೋಗಿದ್ದಾರೆ. ಅವ್ರು ಬರೋ ಅಷ್ಟರಲ್ಲಿ ನಾವು ಇನ್ನೇನು ಹೊರಟಿದ್ದೀವಿ. ಹಳೆಬೀಡಿಗೆ ಹೋಗಿ ಅಲ್ಲಿಂದ ದೊಡ್ಡಮ್ಮನೂರಿಗೆ ಹೋಗಿ TV ಕೊಟ್ಟು ಅಲ್ಲಿಂದ ಮತ್ತೆ ವಾಪಸ್ ಬರೋದು. ಹಾಲು ಕರಿಯೋ ಅಷ್ಟರಲ್ಲೆಲ್ಲ ವಾಪಸ್ ಬರಬೇಕು, ಹಾಗಾಗಿ ಲೇಟ್ ಆಗುತ್ತೆ. ಬೇಗ ಹೋಗಿ ಬೇಗ ಬರಬೇಕು. ನಿತ್ಯ ಇದ್ದಿದ್ರೆ ಇವತ್ತು ಚೆನ್ನಾಗಿರೋದು. ಇವತ್ತಿನ ದಿನ ಫುಲ್ ಚೆನ್ನಾಗಿತ್ತು. ಸ್ಕೂಲಿತ್ತು, ಹಾಗಾಗಿ ಕರ್ಕೊಂಡು ಹೋಗೋದಕ್ಕಾಗಲಿಲ್ಲ. ಇದ್ದಿದ್ದಿದ್ರೆ ಚೆನ್ನಾಗಿರೋದು, ಮಿಸ್ ಮಾಡ್ಕೊಂಡ್ವಿ. ಇಷ್ಟೇ ನಮ್ಮದು ಬರ್ತಡೇ ಅಂತಂದರೆ ಯಾವುದು ಕೇಕ್ ಕಟ್ಟಿಂಗ್ ಯಾವುದೂ ಇರೋದಿಲ್ಲ. ನನಗೆ ಕೇಕ್ ಕಟ್ ಮಾಡಿಸ್ಲೇಬೇಕು ಅಂತ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಅವ್ರಿಗೆ ಅದೆಲ್ಲ ಇಷ್ಟ ಆಗೋದಿಲ್ಲ. ಹಾಗಾಗಿ ಗಿಣ್ಣು ಮಾಡಿದ್ದೆ, ಅದನ್ನೇ ಕಟ್ ಮಾಡಿಸ್ದೆ. ಕೇಕಿಂಗಿಂತನೂ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಅದ್ರ ಪೂರ್ತಿ ರೆಸಿಪಿ ಬೇಕಂತಂದರೆ ಅದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಚೆಕ್ ಮಾಡಿ.
ಅಲ್ಲಿಂದ ಮತ್ತೆ ಹಸುಗಳಿಗೆಲ್ಲ ಮೇವು ಹಾಕಿ ಮೂರು ಜನ ಕೂಡ ಹಳೆಬೀಡಿಗೆ ಹೊರಟ್ವಿ. ಮೂಗ್ನ ತಾಕ್ಸೋದಿತ್ತು. ಅಲ್ಲಿಬ್ಬರು ತಾಳಿಗೆ ಅದೇನೋ ಕೊಂಡಿ ಹಾಕ್ಸ್ಕೊಳ್ತಾಯಿದ್ರು. ಆವಾಗಲೇ ಭಯ ಭಯ ಆಗ್ತಾಯಿತ್ತು, ಯಾವ ರೀತಿಯಾಗಿ ಚುಚ್ಚುತ್ತಾರೋ ಅಂತ. ಸಿಕ್ಕಾಪಟ್ಟೆ ಪೇಯ್ನ್ ಆಯಿತು, ಮತ್ತೆ ಚುಚ್ಚಿದ್ರು. ಇದು ಮೂಗ್ನತ್ತು ಸ್ವಲ್ಪ ದಪ್ಪ ಇದೆಯಲ್ಲ, ಹಾಗಾಗಿ ಹೋಲ್ ಕೂಡ ಸ್ವಲ್ಪ ದಪ್ಪ ಮಾಡಿದರು. ನೋಡಿ, ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಾನು ಅಂದ್ಕೊಂಡೆ ಅಲ್ಲಿ ದೊಡ್ಡಮ್ಮ ಮನೇಲಿ ಒಂದು ಸ್ವಲ್ಪ ಹೊತ್ತು ಇದ್ದು ಬರೋಣ ಅಂತ. ಅಲ್ಲೇ ಹಳೆಬೀಡಲ್ಲೇ ಒಂದು ಮುಕ್ಕಾಲು ಗಂಟೆ ಮೇಲಾಯಿತು, ಹಾಗಾಗಿ ಅಲ್ಲಿ ಜಾಸ್ತಿ ಇರೋದಕ್ಕಾಗಲಿಲ್ಲ. ನಾನು ಅಮ್ಮಂಗೆ ಫೋನ್ ಮಾಡಿ ಹೇಳಿದ್ದೆ, ನಾವು ಊಟ ಎಲ್ಲ ಮುಗಿಸ್ಕೊಂಡು ಬರ್ತಾಯಿದ್ದೀವಿ, ಏನು ಮಾಡಬೇಡಿ ಅಂತ. ಆದ್ರೂ ದೊಡ್ಡಮ್ಮ ಹೋಗೋ ಅಷ್ಟರಲ್ಲಿ ಕಡಲೆಬೇಳೆ ವಡೆ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಅವ್ರು ಕೋಡ್ಬಳೆ, ನಿಪ್ಪಟ್ಟು, ಚಕ್ಲಿ, ಕಾಯೊಬ್ಬಟ್ಟು, ಎಳ್ಳೊಬ್ಬಟ್ಟು, ನಿಪ್ಪಟ್ಟು ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ವಡೆನೂ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಅಲ್ಲಿಂದ TV ತಗೊಂಡೋಗಿ ದೊಡ್ಡಮ್ಮ ಮನೆಗೆ ಕೊಟ್ವಿ. ಅಲ್ಲಿ ಅದೇನೋ ಇನ್ನೂ ಸ್ವಲ್ಪ ಪ್ರಾಬ್ಲಮ್ ಇತ್ತು, ಸರಿ ಆಗ್ತಿರ್ಲಿಲ್ಲ, ಏನೋ ಕೇಬಲ್ ವೈರ್ ಏನೋ ಪ್ರಾಬ್ಲಮ್ ಆಗಿತ್ತಂತೆ, ಅದನ್ನು ರಿಪೇರಿ ಮಾಡ್ತಾಯಿದ್ರು. ನಾನು ದೊಡ್ಡಮ್ಮ ಹೂ ಎತ್ಕೊಂಡು ಹೋಗೋಣ ಅಂತ ಹಿತ್ಲಿಗೆ ಬಂದಿದ್ವಿ. ನೋಡಿ ಹಿತ್ಲೋರೆ ಬಳ್ಳಿ ಎಷ್ಟು ಚೆನ್ನಾಗಿದೆ ಅಂತ. ಒಂದು ತೆಂಗಿನ ಮರ ಇತ್ತು, ಅದನ್ನು ಕೂಡ ರೀಸೆಂಟಾಗಿ ಕುಯ್ಸಿದ್ದಾರೆ ಒಂದು 4-5 ದಿನದ ಹಿಂದೆ. ಅದು ಸೋಗೆ ಎಲ್ಲ ಹಂಚಿನ ಮೇಲೆಲ್ಲ ಬಿದ್ದು ಹಾಳಾಗ್ತಾ ಇತ್ತಂತೆ, ಹಾಗಾಗಿ ಅದನ್ನು ತೆಗ್ಸಿದ್ರು.
ಗಿಡನೇ ಖಾಲಿ ಮಾಡಿದೆ ಬಾ, ಗಿಡನೇ ಖಾಲಿ ಮಾಡ್ದಲ್ಲ.
ಇದ್ರಾಗ ಇಲ್ಲಿ ಮಗ್ಗು ಇದು.
ಸಾಕು ಬಾರ.
ಅಲ್ಲಿಂದ ಅದು ತಗೊಂಡೋಗು, ಇದು ತಗೊಂಡೋಗು, ಹೂವು ತಗೊಂಡೋಗು, ಅಲ್ಲಿ ಗುಲಾಬಿ ಹೂವು ಎತ್ಕೋ, ಈ ಥರ ಹೇಳ್ತಾನೆ ಇದ್ದರು. ಬೆಟ್ಟದಲ್ಲಿ ಸ್ವಲ್ಪ ಫೋಟೋಸ್ ತಗೊಂಡು ಅಲ್ಲಿ ಹಿಂದ್ಗಡೆಯಿಂದ ಹತ್ತುತ್ತಾ ಇದ್ವಲ್ಲ, ಫುಲ್ಲು ಬೆವತ್ತೋಗ್ಬಿಟ್ಟಿದ್ವಿ. ಆದ್ರೂ ಪರವಾಗಿಲ್ಲ ಅಂತ ಅಲ್ಲೇ ಸ್ವಲ್ಪ ಫೋಟೋ ತೊಗೊಂಡ್ವಿ. ಹಾಗೆ ನಾವು ಬೆಟ್ಟಕ್ಕೆ ಹೋಗಿದ್ವಲ್ಲ, ಜಯಂತ ಸಿದ್ದೇಶ್ವರ ಸ್ವಾಮಿ ಬೆಟ್ಟ, ಅಲ್ಲಿ ದೇವ್ರ ಫೋಟೋ ತೊಗೊಂಡಿದ್ದೆ, ಅದನ್ನು ಕೂಡ ಹಾಕ್ತಾಯಿದ್ದೀನಿ. ಇವತ್ತಿನ ಈ ಪುಟಾಣಿ ವಿಡಿಯೋ ಈ ರೀತಿ ಇತ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ತಿಳಿಸಲು ಕಮೆಂಟ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.